ಹಾ ಹಾ ಓಕೆ, ಒಳಗಡೆ ಹೋಗ್ಬಾರ್ದು,
ಉಬ್ಬಿದ್ರೆ ಗಟ್ಟಿ ಕಾಳು, ಹಿಂಗೆ ಒಳಗಡೆ ಹೋಗ್ಬಾರ್ದು. ಹಾಂ, ಇದು ಇವಾಗ ಕಾಳು ಆಗ್ಬಿಟ್ಟಿದೆ, ಇದು ಕಾಳು ಆಗಿಬಿಟ್ಟು ಗಟ್ಟಿ ಆಗ್ಬಿಟ್ಟಿದೆ.
ಪೂರ್ತಿ ಕಾಳಾಗಿದೆ. ಹಾ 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 ಕ್ವಾಲಿಟಿ ಮೇಲೆ,
ಇಲ್ಲೊಂದು ಸ್ವಲ್ಪ ಐತೆ, ಬೀಜದ ಮೇಲೂ ಡಿಪೆಂಡ್ ಆಗುತ್ತೆ.
ಬೀಜದ ಮೇಲೆ ಕಾಳಾಗಿದೆ.
ಕಾಳು ಆಗ್ಬಿಟ್ಟಿದೆ.
ಓಕೆ, ಗಿಳಿ.
ಗಿಳಿ ಒಂದೇ, ಗಿಳಿದೊಂದೇ ಸಮಸ್ಯೆ.
ಹಾ ಹಾ ಹ್ಮ್ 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 ಇನ್ಯಾವುದು ಇಲ್ಲ.
ಗಿಳಿ ಬಿಟ್ಟರೆ ಯಾವುದೂ ಇಲ್ಲ, ಯಾವುದೇ.
ನಮ್ಮ ರೈತರು ಹಳೇದೊಂದು ಎಣ್ಣೆ ಡಬ್ಬ ತಂದಿದ್ದಾರೆ, ಇದರಲ್ಲೇ ಬಡದ್ಬಿಟ್ಟು ಹಕ್ಕಿ ಪಕ್ಷಿಗಳ ಕಾಟದಿಂದ ಸೂರ್ಯಕಾಂತಿ ರಕ್ಷಣೆ ಮಾಡ್ತಾ ಇದ್ದಾರೆ. ನೋಡ್ರಿ, ಡಬ್ಬ ಬಡ್ದು ಬಡ್ದು ಒಳಕ್ ಹೋಗಿದೆ. ರೋ ರೋಹಿಣಿ ಮಳೆಗೆ ಹಾಕಿರೋದು ಕೊನೆಗೆ.
ರೋಣಿ ಮಳೆ, ರೋಣಿ ಮಳೆ ಕೊನೆಗೆ. ಹಾಂ, ಅದು ಯೆಲ್ಲೋ ಕಲರಿಂದ ಇರುತ್ತಲ್ಲ, ಅದು ಹೋಗ್ಬಿಟ್ರೆ ಜೊಳ್ಳು ಅಂಶ ಬರುತ್ತೆ.
ಹಾ ಹಾ
ಈ ಭಾಗ ಏನಾಯ್ತಾ ಇದೆಲ್ಲ ಹೋಗ್ಬಿಡುತ್ತೆ.
ಹಾ ಹಾ ಹಾ
ಈ ಸತ್ತು ಬಾರ್ಡ್ರ್ ಏನಾಯ್ತಾ ಆ ಬಾರ್ಡ್ರಲ್ಲಿ ಒಂದು ಸ್ವಲ್ಪ ಗಟ್ಟಿ ಕಾಳು ಬರುತ್ತೆ ಅಷ್ಟೇ.
ಓಕೆ. ಹಾ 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 ಸೆಂಟಲ್ಲು.
ಎಕರೆ ನಾಲ್ಕು ಕ್ವಿಂಟಲು ಐದು ಕ್ವಿಂಟಲ್ ಬಂದರೆ ಚೆನ್ನಾಗೆ, ಬರೋದಿಲ್ಲ ನಮ್ಮ ಕಡೆಗೆ.
ಹಾ ನಿಮ್ಮ ಕಡೆ ಓಕೆ.
ಹ್ಞೂ, ಅಷ್ಟೇ ಮೂರು ಕ್ವಿಂಟಲು ನಾಲ್ಕು ಕ್ವಿಂಟಲ್ ಬರೋಷ್ಟೊತ್ತು ಸು ಅದು ಎರಡು ಕೆ ಜಿ ಪ್ಯಾಕೆಟು ಒಂಬೈನೂರ ಐವತ್ತು ರೂಪಾಯಿ ಪ್ಯಾಕೆಟ್ ಬೀಳುತ್ತೆ ಅಂಗಡಿಯಲ್ಲಿ.
ಹಾ ರೇಟ್ ಬರುತ್ತೆ, ಏನು ರೇಟ್ ಇತ್ತಣ್ಣ? ಹಾ ಒಂಬೈನೂರ ಐವತ್ತು ರೂಪಾಯಿ ಎರಡು ಕೆ ಜಿ ಪಾಕೆಟ್.
ಹಾಂ
ಹಾಂ ಹಾಂ ಅಣ್ಣಾರ, ನಿಮ್ಮ ಹೊಲದಲ್ಲಿ ಏನು ಇವತ್ತು ಸೂರ್ಯಕಾಂತಿ ಬೆಳೆದಿದ್ದೀರಾ, ಈಗ ಆಲ್ರೆಡಿ ಹೂವು ಆಗ್ಬಿಟ್ಟು ಕಾಳಾಗ್ತಾ ಇದೆ, ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡ್ರಿ ಅಣ್ಣ.
ಹಾಂ
ಇದು ಬದಲಾಗೆ ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಳ್ರಣ.
ಶ್ರೀನಿವಾಸ್ ರೆಡ್ಡಿ, ದೊಡ್ಡ ಸಿದ್ದವನಹಳ್ಳಿ,
ಓಕೆ, ದೊಡ್ಡಸಿನಹಳ್ಳಿ, ಇದು ದುರ್ಗಾ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ದುರ್ಗ ಡಿಸ್ಟಿಕ್ಕು, ತಾಲೂಕು.
ಹಾಂ ಓಕೆ ಅಣ್ಣ. ಅಣ್ಣ, ನೀವು ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಾ?
ನಾವು ಇವಾಗಲೇ ಮೂವತ್ತು ವರ್ಷದಿಂದ ಮಾಡ್ತಾಯಿದ್ವಿ, ಮೂವತ್ತು ನಲ್ವತ್ತು ವರ್ಷದಿಂದ.
ಮೂವತ್ತು ವರ್ಷದಿಂದ ಇದೇ ಕೃಷಿ ಮಾಡ್ತಾ ಇದ್ದೀರಾ. ಓಕೆ ಅಣ್ಣ, ನಿಮ್ದು ಎಷ್ಟು ಎಕರೆ ಜಮೀನು ಬರುತ್ತೆ? ನಿಮ್ಮ ಈ ಸರೌಂಡಿಂಗ್ ಅಲ್ಲಿ ನಿಮಗೆ ಬುದ್ಧಿ ಬಂದಾಗಲಿಂದ ಮಳೆ ಆಶ್ರಿತದಲ್ಲಿ ಏನೇನು ಬೆಳೆ ಬೆಳೀತೀರಾ?
ಇದೇ ಕಡಲೆ ಸೂರ್ಯಕಾಂತಿ ಬಿಟ್ಟರೆ ಇನ್ನೇನು ಬೆಳೆಯಲ್ಲ.
ಕಡಲೆ, ಸೂರ್ಯಕಾಂತಿ.
ಸೂರ್ಯಕಾಂತಿ ಇದು ಹಿಂಗಾರಿಗೆ ಕಡಲೆ, ಮುಂಗಾರಿ ಸೂರ್ಯಕಾಂತಿ.
ಹಾಂ ಓಕೆ. ಇದು ಹಾಂ ಹಾಂ ಓಕೆ.
ಇದು
ಈ ಸೂರ್ಯಕಾಂತಿ ತೆಗೆದ್ಮೇಲೆ ಕಡಲೆ ಹಾಕ್ಬೋದಾ?
ಕಡಲೆ ಹಾಕ್ತೀವಿ ಸರ್.
ಟೈಮ್ ಇರುತ್ತಾ?
ಹಾಂ, ಟೈಮಲ್ಲಿ ಸೆಪ್ಟೆಂಬರ್ ಸೆಪ್ಟೆಂಬರ್ ಕೊನೆಗೆ ಅಕ್ಟೋಬರು.
ಯಾವ ತಿಂಗಳಲ್ಲ ಅಣ್ಣ ಹಾಕೋದು? ಸೆಪ್ಟೆಂಬರಲ್ಲೇ. ಹಾಂ, ಕಡಲೆ ಅಂದರೆ ಬುಡ್ಗಡ್ಲೆ ಅಂತೀವಲ್ಲ ಅದು.
ಹ್ಞೂ, ಬುಡ್ಗಡ್ಲೆ ಗಿಡ.
ಹ್ಞೂ, ಗಿಡ.
ಹ್ಞೂ,
ಓಕೆ ಅಣ್ಣ, ಇದು ಎಷ್ಟು ಎಕರೆ ಪ್ಲಾಟ್ ಬರುತ್ತೆ?
ಇದು ಹದಿನೆಂಟು ಎಕರೆ ಬರುತ್ತೆ ಸರ್. ನಮ್ಮ ಅಣ್ಣ ತಮ್ಮಗಳು ಇಬ್ಬರು ಇದ್ದೀವಿ ಸರ್.
ಹಾಂ, ಇದು ಅಣ್ಣ ತಮ್ಮಗಳು ಇಬ್ಬರು ಜೊತೆ ಮೇಲೆ ಹಾಕಿದ್ರಾ?
ಹ್ಞೂ, ಹಾಕಿದ್ವಿ ಸರ್.
ಹಾಂ ಓಕೆ ಅಣ್ಣ, ಇದು ಅಷ್ಟಕ್ಕೂ ಸೂರ್ಯಕಾಂತಿನ ಹಾಕಿನ ಅದು ಹದಿನೆಂಟು ಎಕರೆ?
ಹದಿನೆಂಟು ಎಕರೆನೂ ಸೂರ್ಯಕಾಂತಿ ಸರ್.
ಇದು ಪೂರ್ತಿ ಸೂರ್ಯಕಾಂತಿನ ಹದಿನೆಂಟು ಎಕರೆ.
ಹಾಂ, ಹದಿನೆಂಟು ಎಕರೆ ಸೂರ್ಯಕಾಂತಿ.
ಹಾಂ ಹಾಂ ಓಕೆ ಅಣ್ಣ, ಇದು ಸೂರ್ಯಕಾಂತಿ ಯಾವ ತಿಂಗಳು ಯಾವ ವಾರದ ಬಿತ್ತಿದ್ದೇನಾರು ನೆನಪೈತಾ?
ಇದು ಏಪ್ರಿಲ್ ಮೇ ತಿಂಗಳು ಸರ್.
ಮೇ ತಿಂಗಳಲ್ಲಿ ಬಿತ್ತಿದ್ದ?
ಮೇ ಮೇ ಹ್ಞೂ,
ಮೇ ತಿಂಗಳಲ್ಲಿ. ಓಕೆ ಅಣ್ಣ, ಎತ್ತಿನ ಬೇಸಾಯ ಇದೆಲ್ಲ ಟ್ರ್ಯಾಕ್ಟ್ರಲ್ಲಿ ಬಿತ್ತಿದ್ದು?
ಟ್ಯಾಕ್ಟ್ರಲ್ಲಿ ಬಿತ್ತಿರೋದು ಸರ್ ಅದು.
ಟ್ರ್ಯಾಕ್ಟ್ರಲ್ಲೇ ಬಿತ್ತಿದ್ದ?
ಹ್ಞೂ,
ಟ್ರ್ಯಾಕ್ಟ್ರಿ ಒಂದ್ಸರಿ ಹೋಗುತ್ತಲ್ಲ, ಎಷ್ಟು ಸಾಲು ಬಿತ್ಕೊಂಬರುತ್ತಣ್ಣ?
ಐದು ಸಾಲ ಬರುತ್ತೆ ಸರ್, ಐದು ಸಾಲ.
ಐದು ಸಾಲು. ಈ ಸಾಲಿಂದ ಸಾಲಿಗೆ ಎಷ್ಟು ಅಡಿ ಗ್ಯಾಪ್ ಇರುತ್ತೆ? ಒಂದೂವರೆ ಅಡಿ,
ಅದು ಇರುತ್ತೆ ಸರ್, ಒಂದೂವರೆ ಅಡಿ, ಎರಡು ಒಂದು ಮುಕ್ಕಾಲು ಅಡಿ ಬರುತ್ತೆ.
ಎರಡು ಅಡಿ, ಒಂದು ಮುಕ್ಕಾಲು ಅಡಿ ಬರುತ್ತೆ. ಓಕೆ ಅಣ್ಣ, ಇವಾಗ ನಾರ್ಮಲ್ ಆಗಿ ಸೂರ್ಯಕಾಂತಿ ಟ್ರ್ಯಾಕ್ಟರ್ ಬಿತ್ತಬೇಕಾದ್ರೆ ಒಂದ್ ಎಕರೆಗೆ ಎಷ್ಟು ಕೆಜಿ ಬೀಜ ಹೋಗ್ತವೆ?
ಏ ಒಂದು ಮುಕ್ಕಾಲು ಕೆ ಜಿ, ಒಂದು ಎರಡು ಕೆ ಜಿ.
ಎರಡು ಕೆಜಿ.
ನಾನು ಇವಾಗ ನಾವು ಈಗ ಒಂದು ಕೆ ಜಿ ಕೆ ಜಿ ಆರುನೂರು ಗ್ರಾಮ್ ಬಿದ್ದಿದ್ದಾವೆ ಸರ್.
ಒಂದ್ ಕೆಜಿ ಆರ್ನೂರು ಗ್ರಾಮ್ ಒಂದ್ ಎಕರೆಗೆ ಬಿದ್ದಿದ್ದಾವೆ.
ಆರುನೂರು ಗ್ರಾಮ್, ಆರುನೂರ ಹತ್ತು ಗ್ರಾಮ್ ಬಿದ್ದಿದ್ದಾವೆ ನಮ್ಮವು.
ಹಾ
ಆ ಕಡೆ ಎಲ್ಲ ಎರಡು ಕೆ ಜಿ ಬಿದ್ದವೆ,
ಓಕೆ, ಪಕ್ಕದಲ್ದರವು ಎರಡು ಕೆಜಿ ಬಿದ್ದಿದ್ದಾವೆ.
ಎರಡು ಕೆ ಜಿ ಬಿದ್ದವೆ.
ಹಾ ಓಕೆ ಅಣ್ಣ, ಇದು ಈ ಸೂರ್ಯಕಾಂತಿ ಕಾಳು ಬರುತ್ತಲ್ಲ, ನನಗೆ ಗೊತ್ತಿರೋ ಹಂಗೆ ಕರೆ ಕಾಳು ಅಂತ ಬರುತ್ತೆ, ನಾಮದ ಕಾಳು ಅಂತ ಬರುತ್ತಲ್ವಾ?
ಹಾಂ, ಅದು ಸೆವೆಂಟೀನ್ ಸರ್. ಅದು ಇದು ಕರೆ ಕಪ್ಪು ಕಪ್ಪು.
ಹತ್ತು ಸೆವೆಂಟೀನ್ ಇದೆ ಅಂತ ಕಾಳು, ಇದು ಕರೆ ಕಾಳು. ಹಾ ಓಕೆ. ಹಾ ಅಣ್ಣ, ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಬರುತ್ತೆ?
ಅದು ಇಳುವರಿ ಜಾಸ್ತಿ ಬರುತ್ತೆ, ರೇಟ್ ಕಮ್ಮಿ ಇರುತ್ತೆ.
ಹ್ಮ್ ರೇಟ್ ಕಮ್ಮಿ ಇರುತ್ತೆ.
ಇದು ಇಳುವರಿ ಕಮ್ಮಿ ಇರುತ್ತೆ, ರೇಟ್ ಜಾಸ್ತಿ ಇರುತ್ತೆ.
ಹಾ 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 ಓಕೆ ಸ್ನೇಹಿತರೆ, ಇಲ್ಲಿ ಈ ಸೂರ್ಯಕಾಂತಿಯಲ್ಲಿ ಎರಡು ತರ ಕಾಳು ಬರ್ತವೆ.
ಹಾಂ, ಅದೇ ಸೆವೆಂಟೀನ್ ಕರೆ ಬೀಜ, ಇವೆರಡೇ.
ಒಂದು ವೈಟ್ ಪಟ್ಟೆ ಇರೋಂಥದ್ದು ನಾಮದ ಕಾಳು ಅಂತಾರೆ. ಹಾ ಹಾ ಕರೆ ಬೀಜ ಅಂತ ಬರ್ತವೆ. ಕರೆ ಬೀಜ ಸ್ವಲ್ಪ ರೇಟ್ ಇರುತ್ತೆ, ತೂಕ ಕಮ್ಮಿ ಬರುತ್ತೆ.
ಹಾಂ,
ಆ ಬಿಳೆ ನಾಮದ ಬೀಜ ತೂಕ ಇಳುವರಿ ಜಾಸ್ತಿ, ಹಾ ರೇಟ್ ಕಮ್ಮಿ ಇರುತ್ತೆ, ಸ್ವಲ್ಪ ವ್ಯತ್ಯಾಸ ಇರುತ್ತೆ.
ಇಳುವರಿ ಜಾಸ್ತಿ ಬರುತ್ತೆ, ರೇಟ್ ಕಮ್ಮಿ ಇರುತ್ತೆ. ಹಾಂ,
ಹಾ ಓಕೆ, ಇದು ಕರೆ ಕರೆ ಬೀಜ ಅಂದ್ರಲ್ಲ
ಈ ಕರೆ ಬೀಜ ಸರ್.
ಅಣ್ಣ, ಈ ಬಿತ್ತ ಟೈಮಲ್ಲಿ ಅವಾಗಲೇ ಗೊಬ್ಬರ ಹಾಕ್ತೀರಾ?
ಹಾಂ, ಆವಾಗಲೇ ಬೋ ಎಕರೆಗೆ ಒಂದು ಪ್ಯಾಕೆಟ್ ಬೀಳುತ್ತೆ ಸರ್.
ಅದಕ್ಕೆ ಯಾವ್ದು ಹಾಕ್ತೀರ ಅಣ್ಣ ಗೊಬ್ಬರ?
ಯಾವ D A P, skip, Mangala, D A ಪಿನೇ ಜಾಸ್ತಿ ಹಾಕೋದು.
ಹಾ ಹಾ ಡಿ ಎ ಪಿ ಹಾಕೋದು ಜಾಸ್ತಿ.
D A P
ಹಾ ಓಕೆ. ಇದು ಅಣ್ಣ, ಇದನ್ನ ಬೀಜವನ್ನು ಅಣ್ಣ ಯಾವ ತರ ಬೀಳ್ಲಿ ಅಂತ ಕೇಳಿದಾಗ ನೀವ್ ಏನ್ ಹೇಳ್ತೀರಾ? ದಪ್ಪ ಇರ್ಲಿ ಅಂತೀರಾ, ಮೀಡಿಯಂ ಅಂತೀರಾ?
medium medium ಸಾಕು,
medium medium ಬೀಜ ಬಿದ್ರೆ ಸಾಕು. ಹಾ ಹಾ ಓಕೆ. ತೀರಾ ದಪ್ಪನೂ ಇರಬಾರ್ದು, ತೆಳುವು ಇರಬಾರ್ದು.
ತೀರಾ ತೆಳುವಿರಬಾರ್ದು, ಮೀಡಿಯಮ್.
ಓಕೆ, ಮೀಡಿಯಂ ಆಗಿರ್ಬೇಕು.
ಹ್ಞೂ,
ಆ ಓಕೆ ಅಣ್ಣ, ಈಗ ನಿಮ್ದು ಇವಾಗ ಆಲ್ರೆಡಿ ಬಿತ್ತಿ ಹುಟ್ಟಿ ಕಾಣಿಸ್ತದ ಸ್ಟಾರ್ಟ್ ಆದ್ಮೇಲೆ ನಿಮಗೆ ಈಗ ಬಿತ್ತಿರೋ ಹೊಲ ಹೆಂಗ್ ಅನಿಸ್ತೈತೆ?
ಹಾಂ,
ತೆಳಗಾಯ್ತೆ ಅನಿಸ್ತೈತಾ, ಮೀಡಿಯಂ ಅನಿಸ್ತೈತೆ?
ಇದು ತೆಳಗಾಯಿ ಐತೆ ಸರ್, ಇದು ತೆಳಗಾಯಿ ಇದೆ.
ಸ್ವಲ್ಪ ತೆಳಗಾಯ್ತಲ್ಲ?
ಇನ್ನೂ ಒಂದು ಈ ಪ್ಲಾಟ್ಗೆ ನಮ್ಮ ಹತ್ತು ಎಕರೆ ಪ್ಲಾಟ್ ಇದೆ ನಮ್ಮದು.
ಹಾ ಹಾ ಹಾ
ಇದು ಇನ್ನೂ ಒಂದು ಒಂದೂವರೆ ಕೆ ಜಿ ಬೀಜ ಬೀಳ್ಬೇಕಾಯ್ತು
ಒಂದೂವರೆ ಕೆಜಿ ಬೀಜ ಎಕ್ಸ್ಟ್ರಾ ಬೀಳ್ಬೇಕಿತ್ತು, ಬಿದ್ದಿಲ್ಲ.
ಬೀಳ್ಬೇಕಾಯ್ತು ಬಿದ್ದಿಲ್ಲ.
ಹಾ ಓಕೆ.
ಆಮೇಲೆ ಬೀಜಲ್ಲೇ ಒಂದು ಸ್ವಲ್ಪ ಪರ್ಸೆಂಟೇಜ್ ಕಮ್ಮಿ ಇರುತ್ತೆ.
ಹ್ಮ್ ಪರ್ಸೆಂಟೇಜ್.
ಹ್ಞೂ, ಬೀಜ ಇವಾಗ ಹತ್ತು ಬೀಜ ಹಾಕಿದರೆ ಒಂದು ಏಳು ಆರರಿಂದ ಏಳು ಬೀಜ ಹುಟ್ಟುತ್ತೆ.
ಹಾ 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 ಹುಟ್ಟುತ್ತೆ. ಹಾ
ಇನ್ನು ಮೂರು ಬೀಜ ನಾಲ್ಕು ಬೀಜ ಲೆಸ್ ಆಗುತ್ತೆ.
ಓಕೆ, ಜರ್ಮಿನೇಷನ್ ಹುಟ್ಟುವಿಕೆ ಹತ್ತು ಬೀಜದಲ್ಲಿ ಒಂದು ಆರು ಏಳು ಹುಟ್ಟುತ್ತವೆ, ಮೂರು ಲೆಸ್ ಆಗ್ತವೆ ನೀವ್ ಹೇಳ್ತಿರೋ ಪ್ರಕಾರ.
ಹಾಂ ಹಾಂ,
ಹಾ ಓಕೆ ಅಣ್ಣ, ಈ ಸೂರ್ಯಕಾಂತಿ ಬೀಜ ಯಾವ್ದಾದ್ರು ಕಂಪ್ನಿ ತಂದಿದ್ರ ಅಥವಾ ಪ್ರೈವೇಟ್ ತಂದಿದ್ದು ಅಥವಾ ಲೋಕಲ್ ಬೀಜ ಪ್ಯಾಕೆಟ್?
ಇಲ್ಲ, ರಾಣಿಬೆನ್ನೂರ ಪಾಕೆಟ್ ಪಾಕೆಟ್ ಅಂಗಡಿಯಲ್ಲಿ ಅಂಗಡಿಯಲ್ಲಿ
ಏನ್ ಕೆಜಿ ಅಂಗಡಿಲಿ? ಹಾ ಎಷ್ಟು ಕೆಜಿ ಪ್ಯಾಕೆಟ್ ಬರುತ್ತೆ, ಏನ್ ರೇಟ್ ಇತ್ತು ಅಣ್ಣ?
ಅದು ಎರಡು ಕೆ ಜಿ ಪ್ಯಾಕೆಟು ಒಂಬೈನೂರ ಐವತ್ತು ರೂಪಾಯಿ ಪ್ಯಾಕೆಟ್ ಬೀಳುತ್ತೆ ಅಂಗಡಿಯಲ್ಲಿ.
ಹಾ ಒಂಬೈನೂರ ಐವತ್ತು ರೂಪಾಯಿ ಎರಡು ಕೆಜಿ ಪ್ಯಾಕೆಟ್.
ಹಾಂ, ಎರಡು ಸಾವಿರ ಪ್ಯಾಕೆಟ್ನು ಇದ್ದಾವೆ.
ಹಾ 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 ನಾವು ಕಂಪ್ನಿ ಮೇಲೆ ಇದ್ರ ಮೇಲೆ,
ಗಂಗಾ ಕಾವೇರಿ ಅಂತ ಅದು ಎರಡು ಸಾವಿರ ರೂಪಾಯಿ ಪ್ಯಾಕೆಟು.
ಹಾ ಹಾ ಕ್ವಾಲಿಟಿ ಮೇಲೆ.
ಹಾಂ,
ಹಾ ಹಾ ಓಕೆ ಸ್ನೇಹಿತರೆ, ನಮ್ಮ ರೈತರು ಈಗೇನು ಮೈಕ್ ಹಿಡ್ಕೊಂಡು ಅನೌನ್ಸ್ ಮಾಡೋದು, ಏನೇನೋ ಸೌಂಡಿನವು ಸೌಂಡ್ ಬಾಕ್ಸ್ಗಳು, ಸ್ಪೀಕರ್ಗಳು, ಮೈಕ್ ಬಂದವೆ. ನಮ್ಮ ರೈತರು ಹಳೇದೊಂದು ಎಣ್ಣೆ ಡಬ್ಬ ತಂದಿದ್ದಾರೆ. ಇದರಲ್ಲೇ ಬಡಿದ್ಬಿಟ್ಟು ಹಕ್ಕಿ ಪಕ್ಷಿಗಳ ಕಾಟದಿಂದ ಸೂರ್ಯಕಾಂತಿ ರಕ್ಷಣೆ ಮಾಡ್ತಾ ಇದ್ದಾರೆ. ನೋಡ್ರಿ, ಡಬ್ಬ ಬಡ್ದು ಬಡ್ದು ಒಳಕ್ ಹೋಗಿದೆ. ಒಂದ್ಸರಿ ಬಿತ್ತಾದ್ಮೇಲೆ ಸೆಂಟರ್ನಾಗ ಏನ್ ಕೆಲಸ ಇರುತ್ತೆ?
ಹಾಂ
ಕಳೆ ತೆಗೆಯೋದಾಗಿರ್ಬೋದು, ಎಡೆಕುಂಟೆ ಹೊಡೆಯೋದಾಗಿರ್ಬೋದು.
ಹ್ಞೂ ಕಳೆ ಇದ್ದೇ ಇರುತ್ತೆ, ಕಳೆ ಇರುತ್ತೆ, ಕಳೆ ಇರುತ್ತೆ.
ಕಳೆ ಇರುತ್ತಾ? ಕಳೆ ಏನ್ ಕಳೆನಾಶಕ ಹೊಡೆದಿದ್ರ ಅಥವಾ
ಇಲ್ಲ ಇಲ್ಲ, ನಾವೇ ನಾವು ನಮ್ಮ ಸ್ವಂತ ಜಮೀನಲ್ಲೇ ನಾವೇ
ಕೈಯಲ್ಲೇ ಕಿತ್ತಿರೋದು?
ಕೈಯಲ್ಲಿ ಕಿತ್ತಾಕಿ, ಯಾರು ಲೇಬರ್ನ ಇಟ್ಟಿಲ್ಲ.
ಹಾ, ಓಕೆ. ಲೇಬರ್ ಇಲ್ಲ.
ಇಲ್ಲ,
ಓಕೆ. ಈ ನಿಮ್ ಭಾಗದಲ್ಲಿ ಕಳೆ ಸ್ವಲ್ಪ ಜಾಸ್ತಿ ಬರುತ್ತಾ ಕಮ್ಮಿ ಬರುತ್ತಾ?
ಜಾಸ್ತಿ ಬರುತ್ತೆ ಕಳೆ.
ಜಾಸ್ತಿ ಬರುತ್ತೆ. ಕಳೆ ಎಲ್ಲ ಕೈಯಲ್ಲೇ ಕೀಳ್ಸಿದ್ರ?
ಹಾಂ, ಕೈಯಲ್ಲೇ.
ಓಕೆ. ಎಡೆ ಕುಂಟೆ ಎಷ್ಟು ಸರಿ ಹೊಡೆದ್ರಣ್ಣ?
ಒಂದು ಸಲ ಹೊಡೆದ್ವಿ ಎಡೆಕೊಂಡು, ಒಂದೇ ಸಾರಿನೇ ಬರೋದು.
ಒಂದ್ಸರಿ ಎಡೆ ಕುಂಟೆ ಹೊಡೆದ್ರು. ಓಕೆ. ಎಡೆ ಕುಂಟೆಗೆ ಏನ್ ರೇಟ್ ಐತಣ್ಣ ಜೊತೆ ಎತ್ತಿನ?
ಈಗ ಎರಡು ಸಾವಿರ ಇದೆ ಒಂದು ಒಂದು ಎತ್ತಿ, ಒಂದು ಜೊತೆ ಎತ್ತಿಗೆ.
ಎರಡ್ ಸಾವಿರ. ಒಂದ್ ಜೊತೆ ಎತ್ತು ಒಬ್ರು ಮನುಷ್ಯರು ಬರ್ತಾರೆ, ಒಂದ್ ಎಡೆ ಕುಂಟೆ.
ಹಾಂ, ಇಲ್ಲ, ಹಾಂ, ಅದು ಎಕ್ಸ್ಟ್ರಾ ಐನೂರು ರೂಪಾಯಿ ಜಾಸ್ತಿ ಬರುತ್ತೆ.
ಎಕ್ಸ್ಟ್ರಾ ಎಡೆ ಕುಂಟೆ ಹಾಕಿದ್ರೆ ಅಲ್ಲಿ. ಓಕೆ. ಎರಡು ಎಡೆ ಕುಂಟೆ ಹಾಕಿದ್ರ?
ಇವಾಗ ನಾಲ್ಕು ಕುಂಟೆ ಹಾಕಿದರೆ ಮೂವರು ಲೇಬರು, ಅವರು ಎತ್ತಿನರು ಒಬ್ಬರು, ನಾಲ್ವರು ಅಲ್ಲಿ.
ಹಾ ಹಾ. ಓಕೆ. ಎಷ್ಟು ಕುಂಟೆ ಹಾಕಿದ್ರಣ್ಣ ಇಲ್ಲಿ?
ಇಲ್ಲಿ ನಾಲ್ಕು ಹಾಕಿದ್ರು, ಒಂದು ದಿವ್ಸಕ್ಕೆ ಮುಗ್ದೋಯ್ತು ಹತ್ತು ಎಕರೆ.
ನಾಲ್ಕು ಹಾಕಿದ್ರು. ಒಂದ್ ದಿವಸಕ್ಕೆ ಮುಗಿದೋಯ್ತು ಹತ್ತು ಎಕರೆನ.
ಹತ್ತು ಎಕರೆ.
ಓಕೆ ಓಕೆ. ಅಣ್ಣ, ಬಿತ್ತಿದಾದ್ಮೇಲೆ ಮತ್ತೆ ಸೆಂಟರ್ನಾಗ ಏನಾದ್ರು ಗೊಬ್ಬರ ಏನಾದ್ರು ಕೊಡ್ತೀರಾ?
ಇಲ್ಲ ಸರ್, ಇಲ್ಲ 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 ಇಲ್ಲ.
ಏನು ಕೊಡಲ್ಲ. ಸ್ಟಾರ್ಟಿಂಗ್ ತೊಳಗೊಬ್ಬರ ಹಾಕಿದ್ದೆ.
ಆವಾಗ ನಾವು ಬೀಜ ಬೀಳ್ಬೇಕಾದ್ರೆ ಬಿದ್ದಿದ್ದೆ ಗೊಬ್ಬರ.
ಹಾ, ಮತ್ತೇನು ಕೊಡಲ್ಲ.
ಇಲ್ಲ ಇಲ್ಲ ಇಲ್ಲ, ಕೊಡಲ್ಲ.
ಹಾ ಹಾ ಹಾ. ಅಣ್ಣ, ಹೋದ ವರ್ಷ ಈ ಹೊಲಕ್ಕೆ ಏನ್ ಹಾಕಿದ್ರೆ?
ಹೋದ ವರ್ಷ ಮಳೆ ಬಂದಿರಲಿಲ್ಲ, ಹಾಕಿರ್ಲಿಲ್ಲ ಸರ್.
ಹೋದ ವರ್ಷ ಮಳೆ ಬರಗಾಲ ಬಂದಿತ್ತು, ಸ್ವಲ್ಪ ಮಳೆ ಕಮ್ಮಿ ಆಗಿತ್ತು, ಏನು ಹಾಕಿಲ್ಲ.
ಹ್ಞೂ, ಹಾಕಿರ್ಲಿಲ್ಲ.
ಹಾ, ಓಕೆ. ಅಣ್ಣ, ಈ ಹೊಲದಲ್ಲಿ ನಿಮ್ಮ ಈ ಏನ್ ಜಮೀನಿದೆ ಇದಕ್ಕೆ ಇಳುವರಿ ಎಷ್ಟು ಲಾಸ್ಟ್ ಟೈಮ್ ವರ್ಷ ವರ್ಷ ನೋಡ್ತಿರಲ್ಲ, ಎಷ್ಟು ಇಳುವರಿ ಬಂದಿತ್ತು?
ಹೋದ ವರ್ಷ ಹತ್ತು ಎಕರೆಗೆ ಮೂವತ್ತೈದು ಕ್ವಿಂಟಲ್ ಬಂದಿತ್ತು.
ಹತ್ತು ಎಕರೆಗೆ ಮೂವತ್ತೈದು ಕ್ವಿಂಟಲ್ ಹೋದ ವರ್ಷ.
ಹ್ಞೂ, ಹೋದ ವರ್ಷ, ಹತ್ತು ವರ್ಷ ಆ ಕಡೆ, ಈ ವರ್ಷ ಹೋದ ವರ್ಷ ಬಿಟ್ಟು ಮುನ್ನ ಒಂದು ವರ್ಷದ ಕೆಳಗಡೆ.
ಎರಡು ವರ್ಷ ಕೆಳಗಡೆ. ಹಾ, ಒಂದ್ ವರ್ಷ ಕೆಳಗಡೆ.
ಹಾಂ
ಲಾಸ್ಟ್ ಇಯರ್ ಬಿತ್ತಿಲ್ಲ, ಅದಕ್ಕಿಂತ ಇಂಚೆ.
ಹಾಂ ಹಾಂ
ಹಾ, ಓಕೆ. ಅಣ್ಣ, ಇವಾಗ ಈಗಿರೋ ನಿಮ್ಮ ಇದನ್ನ ನೋಡ್ಕೊಂಡ್ರೆ ನಿಮ್ಗೆ ಈಗ ಆಲ್ರೆಡಿ ಕಾಳಾಗ್ತಾ ಐತೆ, ಹೂ ಮುಗಿದ್ಬಿಟ್ಟು ಮಳೆನೂ ಬಂದೈತೆ, ಎಷ್ಟು ಆಗ್ಬೋದು ಅಂತ ಅನಿಸ್ತೈತೆ?
ಹಾಂ ಹಾಂ ಅದೇ ಅದ್ರ ಲೆವೆಲ್ಗೆ ಬರ್ಬೇಕು ಅನ್ಸ ಅನ್ಸುತ್ತೆ ಸರ್ ನಮ್ಮದು.
ಅದ್ರ ಲೆವೆಲ್ಗೆ ಬರ್ಬೋದು, ಅಷ್ಟೇ ಇಳುವರಿ ಬರ್ಬೋದು ಅನ್ಸುತ್ತೆ.
ಹ್ಞೂ, ಅದೇ ಲೆವೆಲ್ಗೆ ಬರ್ಬೋದು, ಅಷ್ಟೇ ಬರ್ಬೋದು.
ಓಕೆ ಅಣ್ಣ, ನಿಮ್ಗೆ ಈ ಹತ್ತು ಎಕರೆಗಾರ ಹೇಳ್ರಿ, ಒಂದ್ ಎಕರೆಗಾರ ಹೇಳ್ರಿ, ಆ ಎಷ್ಟು ಇಳುವ ಎಷ್ಟು ಕ್ವಿಂಟಲ್ ಇಳುವರಿ ಬಂದ್ರೆ ನಿಮ್ಗೊಂದು ಹಾಕಿದ ಬಂಡವಾಳ ಲಾಭ ಅಂತ ಅನ್ಸುತ್ತೆ?
ಹಾಂ, ಇದು ಒಂದು ನಾಲ್ಕು ಕ್ವಿಂಟಲ್ ಬಂದರೆ ಚೆನ್ನಾಗೆ, ಎಕ್ರೆ ನಾಲ್ಕು ಕ್ವಿಂಟಲು ಐದು ಕ್ವಿಂಟಲ್ ಬಂದರೆ ಚೆನ್ನಾಗೆ.
ನಾಲ್ಕು ಕ್ವಿಂಟಲ್. ಹಾ,
ಬರೋದಿಲ್ಲ ನಮ್ಮ ಕಡೆಗೆ.
ನಿಮ್ ಕಡೆ.
ಹ್ಞೂ, ಅಷ್ಟೇ ಮೂರು ಕ್ವಿಂಟಲು ನಾಲ್ಕು ಕ್ವಿಂಟಲ್ ಬರೋಷ್ಟೊತ್ತಿಗೆ ಸು
ಓಕೆ. ಹಾ, ಸುಸ್ತು, ಅದಕ್ಕೆ ಜಾಸ್ತಿ ಏನ್ ಬರಲ್ಲ.
ಬರೋಲ್ಲ ಬರೋಲ್ಲ.
ಹಾ ಹಾ ಹಾ, ಓಕೆ. ಅಣ್ಣ, ಈ ಭಾಗದಲ್ಲಿ ಸೂರ್ಯಕಾಂತಿ ಕಡಲೆ ಬಿಟ್ರೆ ನಿಮಗೆ ಬೇರೆ ಆಪ್ಷನ್ ಇಲ್ವಾ?
ಏನೇ ಆಪ್ಷನ್ ಏನಿಲ್ಲ.
ಮೆಕ್ಕೆಜೋಳ
ಮೆಕ್ಕೆಜೋಳ ಇಲ್ಲ ಈ ಕಡೆ, ಅವು ಹಾಕಿಲ್ಲ ಹಾಕಿಲ್ಲ.
ಹಾಕಲ್ಲ? ಹಾ ಹಾ, ಓಕೆ. ಅಣ್ಣ, ಈಗ ಈ ಹೂವಾಗೋ ಟೈಮ್ನಾಗೆ ಮಳೆ ಬಂದ್ರೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ?
ಅದು ಇದು ಹೋಗ್ಬಿಡುತ್ತೆ ಸರ್, ಸುಂಕು.
ಏನಾಗುತ್ತೆ? ಮೇಲ್ಗಡೆ ಸುಂಕಿರುತ್ತಲ್ಲ.
ಹಾಂ, ಅದು ಯೆಲ್ಲೋ ಕಲರಿಂದ ಇರುತ್ತಲ್ಲ, ಅದು ಹೋಗ್ಬಿಟ್ರೆ ಜೊಳ್ಳು ಅಂಶ ಬರುತ್ತೆ.
ಹಾ ಹಾ, ಓಕೆ.
ಹಾಂ
ಹೂವಾಗ ಹಂತದಲ್ಲಿ ಮೇಲ್ಗಡೆ ಯೆಲ್ಲೋ ಕಲರ್ ಅಂಶ ಏನ್ ಬಣ್ಣ ಹತ್ತುತ್ತೆ, ಆ ಟೈಮಲ್ಲಿ ಮಳೆ ಬಂದ್ರೆ ಹ್ಮ್
ಹಾಂ, ಬಂದರೆ ಅದು ಒಂದು ತರ್ಟಿ ಪರ್ಸೆಂಟು ಹೋಗ್ಬಿಡುತ್ತೆ.
ಹಾ ಓಕೆ. ಅಂದ್ರೆ ಇಳುವರಿ ಬರಲ್ಲ, ಜಳ್ ಬೀಳ್ತವೆ.
ತರ್ಟಿ ಫಾರ್ಟಿ ಪರ್ಸೆಂಟ್ ಅಂತೂ ಹೋಗುತ್ತೆ.
ಹಾ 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 ಓಕೆ, ಜಳ್ ಬೀಳುತ್ತೆ ಅಂತೀರ ನೀವು?
ಹಾಂ, ಇವಾಗ ಈ ಸೈಡಲ್ಲಿ ಇರುತ್ತಲ್ಲ ಸರ, ಈ ಭಾಗ ಏನಾಯ್ತಾ ಇದೆಲ್ಲ ಹೋಗ್ಬಿಡುತ್ತೆ.
ಹಾ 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 ಹಾ
ಈ ಸತ್ತು ಬಾರ್ಡ್ರ್ ಏನಾಯ್ತಾ ಆ ಬಾರ್ಡ್ರಲ್ಲಿ ಒಂದು ಸ್ವಲ್ಪ ಗಟ್ಟಿ ಕಾಳು ಬರುತ್ತೆ ಅಷ್ಟೇ, ಹೋಗ್ಬಿಡುತ್ತೆ.
ಓಕೆ. ಹಾ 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 ಸೆಂಟ್ ಸೆಂಟ್ರಿನಗಳದೆಲ್ಲ ಹೋಗ್ಬಿಡುತ್ತೆ.
ಆ ಮಳೆ ಆ ಟೈಮ್ನಾಗ ಮಳೆ ಬಂದರೆ, ಅದು ಸಣ್ಣ ಮಳೆ ಬಂದರೆ ಏನಾಗಲ್ಲ, ಬಿರಿ ಮಳೆ ಬಂದರೆ ಅದು ಹೋಗ್ಬಿಡುತ್ತೆ.
ಹಾ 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 ಓಕೆ. ಹಾ ಓಕೆ. ಈ ಮಳೆಗೆ ನಿಮ್ದು ಹೂವಾಗಂತದಲ್ಲಿ ಸಿಕ್ಕಿತ್ತ ಹೆಂಗದ ನಿಮ್ದು ಕಾಳು?
ಇಲ್ಲ ಇಲ್ಲ, ನಮ್ದು ಸಿಕ್ಕಿಲ್ಲ. ಹೂವು ಟೈಮ್ನಾಗ ನಮ್ಮ ಮಳೆ ಹೂವು ಹಾಲು ಇಮ್ರಿತ್ತು.
ಹಾ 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 ಹಾ
ಮಳೆ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ನಮ್ದು ಹೂವು ಇಮ್ರಿತ್ತು, ಮಳೆ ಬಂದಿರೋದು.
ಹೂವಿನ ಅಂತ ಮುಗಿದಾದ್ಮೇಲೆ ಮಳೆ ಬಂದೈತೆ, ಹಂಗಾಗಿ ನಿಮ್ಮ ಕಾಳು ಗಟ್ಟಿ ಬರ್ತವೆ ಅಂತ ಹೇಳ್ತೀರ.
ಗಟ್ಟಿ ಬರುತ್ತೆ.
ಓಕೆ.
ಈ ಥರ ತೆನೆ ಬಂದರೆ ಗಟ್ಟಿ ಕಾಳು.
ಹಾ ಓಕೆ ಓಕೆ.
ಈ ಥರ
ಹಾ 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 ಹಾ
ತೆನೆ ಉಬಕ್ಬೇಕು, ಉಬಿಕಿ ಹ್ಞೂ ಉಬ್ಬಿರ್ಬೇಕು.
ಓಕೆ. ಉದ್ದು ಬೇಕು ಅಂದ್ರೆ ಉಬ್ಬಿರ್ಬೇಕು. ಹಾ ಹಾ ಓಕೆ.
ಉಬ್ಬಿದ್ರೆ ಗಟ್ಟಿ ಕಾಳು, ಹಿಂಗೆ ಒಳಗಡೆ ಹೋಗ್ಬಾರ್ದು.
ಒಳಗಡೆ ಹೋಗ್ಬಾರ್ದು.
ಹ್ಞೂ, ಜೊಳ್ಳು ಬರುತ್ತೆ,
ಹಾ, ಒಳಗಡೆ ಹೋತಂದ್ರೆ ಜಳ್ ಬೀಳ್ತವೆ. ಯಾಕೆಂದ್ರೆ ಅಲ್ಲಿ ಕಾಳು ಗಟ್ಟಿ ಆಗಿರಲ್ಲ, ಸೊ ಹಂಗಾಗಿ ಕುಸಿಯುತ್ತೆ.
ಒಳಕ್ಕೆ ಕುಸಿಯುತ್ತೆ.
ಹಾ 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 ಓಕೆ. ಅಣ್ಣ, ಇನ್ನ ಇದು ಇನ್ ಎಷ್ಟು ದಿವಸಕ್ಕೆ ಕಾಳು ಪೂರ್ತಿ ಗಟ್ಟಿ ಆಗುತ್ತೆ? ಕೊಯ್ಯಕ್ಕೆ ಇನ್ ಎಷ್ಟು ದಿವಸಕ್ಕೆ ಬಿಟ್ಟು ಬರುತ್ತೆ?
ಇದು ಮೂರುವರೆ ತಿಂಗಳಿಗೆ ಬರುತ್ತೆ ಸರ್.
ಮೂರುವರೆ ತಿಂಗಳಿಗೆ ಬರುತ್ತೆ.
ಮೂರುವರೆ ತಿಂಗಳಿಗೆ ಕಟಾವು ಬರುತ್ತೆ.
ಹಾ ಹಾ
ಇದೇನೋ ಹಿಂಗೆ ಮಳೆ ಹಿಡ್ಕೊಂಡ್ರೆ ಇನ್ನೊಂದು ಹತ್ತು ದಿವಸ ಲೇಟ್ ಆಗುತ್ತೆ.
ಮಳೆ ಈ ಕಂಟಿನ್ಯೂ ಬರ್ತಾ ಇದೆ ಒಂದು ವಾರದಿಂದ. ಯಾ
ಹ್ಞೂ, ಡ್ರೈ ಇದು ನೆಲ ಡ್ರೈ ಆಗ್ಬೇಕು.
ಓಕೆ.
ನೈ ನೆಲ ಡ್ರೈ ಆದರೆ ಅವು ಇದು ಜಲ್ದಿ ಬರುತ್ತೆ ಕಟಾವು, ಇಲ್ಲಾಂದ್ರೆ ಲೇಟ್ ಆಗುತ್ತೆ ಸ್ವಲ್ಪ.
ಹಾ ಜಲ್ದಿ ಬರುತ್ತೆ. ಹಾ ಹಾ ಓಕೆ. ಈಗ ಸದ್ಯಕ್ಕೆ ನಿಮ್ ಸೂರ್ಯಕಾಂತಿಗೆ ಮಳೆ ಬೇಕಿಲ್ಲ ನಿಮಗೆ, ಎಲ್ಲ ಕಂಪ್ಲೀಟ್ ಆಗೋಗೈತೆ ಕೆಲಸ, ಆಲ್ರೆಡಿ ಕಾಳು ಕಟ್ತೈತೆ.
ಬೇಕಿಲ್ಲ ಬೇಕಿಲ್ಲ ಬೇಕಿಲ್ಲ, ಆಗೋಯ್ತೆ. ಏನಿತ್ತು ಗಟ್ಟಿ ಗಟ್ಟಿ ಆಗೈತೆ ಅಲ್ಲೇ ಬೆಳೆ.
ಹಾ, ನಿಮಗೆ ಸದ್ಯಕ್ಕೆ ಮಳೆ ಏನ್ ಬೇಕಿಲ್ಲ.
ಯಾವ ಈ ಕಡೆ ನಮ್ಮ ಈ ಕಡೆ ಏನೇ ಏರಿಯಾ ಐತ ಮಳೆನೇ ಬೇಕಿಲ್ಲ ಬೇಕಿಲ್ಲ.
ಹಾ ಮಳೆನೇ ಬೇಕಿಲ್ಲ. ಹಾ, ಒಟ್ಟು ಇದು ಮಳೆಗಾಲ ಆಗಿರೋದ್ರಿಂದ ಏನು ಮಾಡ್ಲಿಕ್ಕಲ್ಲ, ಪ್ರಕೃತಿ ಇದ್ರ ಮೇಲೆ ಹೋಗುತ್ತೆ.
ಹಾಂ ಹಾಂ ಹ್ಞೂ
ಓಕೆ ಅಣ್ಣ, ಈಗ ಈ ಸೂರ್ಯಕಾಂತಿನ ಕಟಾವು ಯಾವ ತರ ಮಾಡ್ತೀರಾ? ಮಿಷಿನ್ ಇದೆಯಾ?
ಮಿಷಿನಲ್ಲೇ ಮಾಡೋದು, ಮಿಷಿನಲ್ಲೇ.
ಮಿಷಿನ್ ಅಲ್ಲೇ ಮಾಡೋದಾ? ಓಕೆ. ಎಕರೆಗೆ ಏನ್ ರೇಟ್ ಇತ್ತು ಲಾಸ್ಟ್?
ಅದು ಡಬ್ಬಗೆ ಎಕರೆಗೆ ಎರಡು ಸಾವಿರ ಇತ್ತು, ಎರಡು ಸಾವಿರ.
ಎಕರೆಗೆ ಎರಡ್ ಸಾವಿರ ಆಯ್ತಾ? ಹಾ ಹಾ ಓಕೆ. ಈ ಹತ್ತು ಎಕರೆನ ಎಷ್ಟು ಗಂಟೆ ಲೆಕ್ಕನ ಅಥವಾ ಎಕರೆ ಲೆಕ್ಕನ ಅವಾಗ ಇದು?
ಅದು ಎಕರೆ ಲೆಕ್ಕ, ಇದು ಎಲ್ಲ ಎಕರೆ ಲೆಕ್ಕ ಕೊಯ್ಯೋದು.
ಎಕರೆ ಲೆಕ್ಕ. ಹಾ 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 ಓಕೆ. ಅಣ್ಣ, ಇದು ಹೋದ ವರ್ಷ ಆಯ್ತು, ಆಚೆ ವರ್ಷ ಆಯ್ತು, ಏನೇನ್ ರೇಟ್ ಇತ್ತು ಮಾರ್ಕೆಟ್ ರೇಟು? ಇವಾಗ ಏನಾರು ಐಡಿಯಾ ಆಯ್ತಾ?
ಹೋದ ವರ್ಷ ಐದೂವರೆವರೆಗೂ ಇತ್ತು
ಐದೂವರೆ ಸಾವಿರ ಕ್ವಿಂಟಲ್ ಹೋದ ವರ್ಷ.
ಕ್ವಿಂಟಲ್ ಇತ್ತು. ಹ್ಞೂ, ಆ ಆ ಕಡೆ ವರ್ಷ.
ಓಕೆ. ಹಾ, ಆ ಕಡೆ ವರ್ಷ.
ಹಾಂ,
ಓಕೆ. ಈ ವರ್ಷದ ಏನಾರು ಐಡಿಯಾ ಆಯ್ತಾ?
ಈ ವರ್ಷ ಇನ್ನೊಂದು ಸ್ವಲ್ಪ ಏನೋ ಗೊತ್ತಿಲ್ಲ ಸರ್. ಅದು ಆಯಿಲ್ ಆಯಿಲ್ ಕಮ್ಮಿ ಇರೋದ್ರಿಂದ ಏನನ್ನ ಆದರೆ ಆಗ್ಬೋದು ಕಮ್ಮಿ.
ಇನ್ನು ಈಗ ಇನ್ಮೇಲಿಂದ ಸ್ಟಾರ್ಟ್ ಆಗ್ಬೇಕು. ಹಾ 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 ಹ್ಮ್ ರೇಟ್ ಆಗುತ್ತೆ.
ಆಯಿಲ್ ಜಾಸ್ತಿ ಆದರೆ ರೇಟ್ ಆಗುತ್ತೆ ರೇಟ್ ಆಗುತ್ತೆ.
ಹಾ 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 ಹ್ಮ್ ಹ್ಮ್ ಹಾ ಹಾ
ಆಯಿಲ್ ಕಮ್ಮಿ ಆಯ್ತು ಅಂದರೆ ಇದು ಡೌನ್ ಆಗುತ್ತೆ ಮಾರ್ಕೆಟ್. ಆ ಕಡೆ ವರ್ಷಕ್ಕಿಂತ ಈ ವರ್ಷ ಕಮ್ಮಿ ಇದೆ ಅಕ್ಕಿಕ್ಕ.
ಓಕೆ. ಐದು ಹಕ್ಕಿಗಳ ಕಾಟ ಅಂತಂದ್ರಣ ಗಿಳಿ.
ಇದು ಗಿಳಿ ಒಂದೇ, ಗಿಳಿದೊಂದೇ ಸಮಸ್ಯೆ.
ಹಾ ಹಾ ಹ್ಮ್ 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 ಇನ್ಯಾವುದು ಇಲ್ಲ.
ಗಿಳಿ ಬಿಟ್ಟರೆ ಯಾವುದೂ ಇಲ್ಲ, ಯಾವುದೇ ಯಾವ ತಿನ್ನೋದು ಇಲ್ಲ.
ಓಕೆ.
ಈ ಬೆಳವ ಅಂತ ಬರ್ತವೆ, ಅವು ಕಮ್ಮಿ.
ಹ್ಮ್ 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 ಕಮ್ಮಿ.
ಹ್ಞೂ,
ಓಕೆ ಅಣ್ಣ, ಈಗ ನಿಮ್ಮ ನಿಮ್ ನಿಮ್ ಸುತ್ತಮುತ್ತ ಎಲ್ಲ ಸೂರ್ಯಕಾಂತಿ ಹಾಕ್ತಾರಲ್ಲ?
ಎಲ್ಲ ಸು ಸೂರ್ಯಕಾಂತಿ.
ಓಕೆ. ಯಾರ್ದಾರು ಒಬ್ರು ಹೊಲ ಇದ್ರೆ ಜಾ ದಾಂಧಲಿ ಜಾಸ್ತಿ ಇರುತ್ತೆ ಕಾಟ, ಸುತ್ತಮುತ್ತ ಹೊಲ ಇರೋದ್ರಿಂದ ನಡೆಯುತ್ತೆ.
ಹಾಂ ಹಾಂ ಎಲ್ಲ ಪ್ರತಿಯೊಂದು ಸೂರ್ಯಕಾಂತಿ ಸಾಮಾನ್ಯವಾಗಿ ಸೆವೆಂಟಿ ಪರ್ಸೆಂಟ್ ಸೂರ್ಯಕಾಂತಿನೇ ಹಾಕಿರೋದು ನಮ್ಮ ದೊಡ್ಡ ಸಿದ್ದನಹಳ್ಳಿಯಲ್ಲಿ.
ಓಕೆ ಓಕೆ. ಈ ದೊಡ್ಡ ಸರೌಂಡಿಂಗ್ ಎಲ್ಲ
ಡಿಸ್ಟಿಕ್ ಸರೌಂಡಿಂಗ್ ಎಲ್ಲ ಸೂರ್ಯಕಾಂತಿ.
ಸೂರ್ಯಕಾಂತಿನೇ ಜಾಸ್ತಿ. ಹಾ ಅಣ್ಣ, ಈ ಸೂರ್ಯಕಾಂತಿ ನೀವು ತೀರಾ ಮುಂದೆ ಬಿತ್ತೀರಾ, ಹಿಂದೆ ಬಿತ್ತೀರಾ, ಕರೆಕ್ಟ್ ಟೈಮ್ ಬಿಟ್ಟು ಬಿತ್ತಿದ್ದೀರಾ?
ಗಾ ಇದು ಬಿದ್ದಿರೋ ಕರೆಕ್ಟ್ ಟೈಮ್ ಬಿದ್ದಿದೆ.
ಕರೆಕ್ಟ್ ಟೈಮ್ ಬಿತ್ತೈತೆ.
ಹಸ್ತದ ಮಳೆ ಆದಮೇಲೆ ಹಸ್ತದ ಮಳೆಗೇನೆ ಹಾಕಿರೋದು.
ಹಾ, ಹಸ್ತದ ಮಳೆಗೆ ಹಾಕಿರೋದು,
ಹಾಂ ಅಲ್ಲ, ರೋಣಿ ರೋಣಿ ಮಳೆ ರೋಣಿ ಮಳೆ ಕೊನೆಗೆ.
ರೋ ರೋಹಿಣಿ ಮಳೆಗೆ ಹಾಕಿರೋದು ಕೊನೆಗೆ. ಓಕೆ ಅಣ್ಣ, ಇದು ನಿಮ್ದು ಯಾವ ತರ ಜಮೀನು? ಕಪ್ಪು ನೆಲ, ಕೆಂಪು ನೆಲ, ಮಳ್ ಮಿಕ್ಸ್ ನೆಲ?
ಹಾಂ, ಈ ಕಪ್ಪು ನೆಲನೇ ಇದು, ಕಪ್ಪು ನೆಲ.
ಆ, ಪೂರ್ತಿ ಕಪ್ಪು ನೆಲನ, ಕಲ್ ಮಿಕ್ಸ, ಮಳ್ ಮಿಕ್ಸ್ ಬರುತ್ತಾ, ಯಾವ ತರ?
ಇಲ್ಲ ಇಲ್ಲ, ಕಪ್ಪು ನೆಲನೇ ಇದು.
ಕಪ್ಪು ನೆಲನೇ. ಈ ಸೂರ್ಯಕಾಂತಿ ಬೆಳೆ ನೀವು ನೋಡಿರೋ ಪ್ರಕಾರ ಕೆಂಪು ಕಲ್ಲಲ್ಲಿ ಚೆನ್ನಾಗ್ ಬರುತ್ತಾ, ಈ ಕರೆ ಎರೆ ಹೊಲದಲ್ಲೇ ಚೆನ್ನಾಗ್ ಬರುತ್ತಾ?
ಇದು ಕಪ್ಪು ಭೂಮಿಯಲ್ಲೇ ಚೆನ್ನಾಗಿ ಬರುತ್ತೆ.
ಕಪ್ಪು ಮೇಲೆ ಚೆನ್ನಾಗ್ ಬರುತ್ತೆ,
ಅದು ಕೆಂಪು ಭೂಮಿಯಲ್ಲಿ ಅಷ್ಟು ಇದು ಇದು ಬರೋದಿಲ್ಲ ಕ್ವಾಲಿ ಇದು.
ಕ್ವಾಲಿಟಿ ಬರಲ್ಲ, ಇಳುವರಿನೂ ಬರಲ್ಲ
ಹ್ಞೂ ಅದೇನು ಶೇಂಗಾ ಬೆಳೆಯೋಕೆ
ಶೇಂಗಾ ಬೆಳೆಯಕ್ಕೆ. ಹಾ ಹಾ ಓಕೆ.
ಕೆಂಪು ಕನ್ನೆಲ.
ಈ ನಿಮ್ದು ಕಪ್ಪು ನೆಲ ನಿಮ್ದು ಯೋಗ್ಯ ಸೂಕ್ತವಾಗಿದೆ ಅಂತ ಅನ್ಕೊಂತೀರ ನೀವು.
ಹ್ಞೂ ಹಾಂ,
ಈ ಕಾಳು ಯಾವ ತರ ಆಗ್ತದೆ, ಹೂವು ಒಣಗಿ ಹೆಂಗ್ ಆಗ್ತದೆ, ನಿಮ್ದು ಯಾವ ಸ್ಟೇ ಈ ಸೂರ್ಯಕಾಂತಿ ತಾನೇ ಯಾವ ಸ್ಟೇಜ್ ಇದೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಇದು ಇವಾಗ ಕಾಳು ಆಗಿಬಿಟ್ಟಿದೆ. ಇದು ಕಾಳು ಆಗಿಬಿಟ್ಟು ಗಟ್ಟಿ ಆಗಿಬಿಟ್ಟಿದೆ.
ಪೂರ್ತಿ ಕಾಳಾಗಿದೆ. ಹಾ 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 ಓಕೆ.
ಇಲ್ಲೊಂದು ಸ್ವಲ್ಪ ಐತೆ ಇದು.
ಹಾ ಹಾ
ಇದು ಇದು ಸ್ವಲ್ಪ ಯೆಲ್ಲೋ ಕಲರ್ ಬಂತೈತಂದ್ರೆ ಕಲರ್
ಹ್ಮ್ ಓಕೆ, ಕಾಳಾಗಿದೆ.
ಕಾಳು ಆಗಿಬಿಟ್ಟಿದೆ.
ಓಕೆ. ಈ ತೆನೆ ಈ ಕಾಳು ಸೈಜು ಕ್ವಾಲಿಟಿ ಎಲ್ಲ ಇದೇ ತರ ಐತೆ ಇಡೀ ಪೂರ್ತಿ ತೆನೆನು?
ಹಾಂ, ಎಲ್ಲ ಇದೆ, ಒಂದೇ ಮೀಡಿಯಮ್ ಇದೆ, ಒಂದೇ ಮೀಡಿಯಮ್ ಇದೆ.
ಒಂದೇ ಮೀಡಿಯಂ ಐತೆ. ಹಾ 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 ಹಾ
ಇದೇನು ದೊಡ್ಡದಿಲ್ಲ ಸಣ್ಣದಿಲ್ಲ, ಎಲ್ಲ ಮೀಡಿಯಮ್. ಆ ಕಡೆ ಪ್ಲೇಟು ನೋಡಿ, ಒಂದು ಸಣ್ಣದು ಒಂದು ದೊಡ್ಡದು ಬರುತ್ತೆ ಆ ಕಡೆ.
ಹಾ ಹಿಂದೆ ಮುಂದೆ ಆಗೈತೆ.
ಅದು ಅದು ಬೀಜ, ಅದು
ಹಾ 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 ಬೀಜದ ಮಿಸ್ಟೇಕ್ ಅಥವಾ ಕ್ವಾಲಿಟಿ ಮೇಲ?
ಬೀಜದ ಮೇಲೂ ಡಿಪೆಂಡ್ ಆಗುತ್ತೆ.
ಬೀಜದ ಮೇಲೆ. ನಿಮ್ದು ಇಡೀ ಹೊಲಕ್ಕೆ ಒಂದೇ ಪಾಕೆಟ್, ಒಂದೇ ಕಂಪ್ನಿ ಬೀಜ?
ಒಂದೇ ಕಂಪ್ನಿದು. ಇಲ್ಲಿ ಎಷ್ಟು, ಅಲ್ಲೊಂದು ಇಲ್ಲೊಂದು ಮೂವತ್ತು ಎಕರೆ ಅಂದಾಜಿಗೆ ಒಂದೇ ಬೀಜ, ಮೂವತ್ತು ನಲ್ವತ್ತು ಎಕರೆ ತಂದಿದ್ವಿ.
ಮೂವತ್ತು ಎಕರೆ ಎಲ್ಲ ಜೊತೆಗೆ ಹೋಗ್ತಾನಿದ್ರಾ? ಹಾ ಹಾ ಹಾ
ಎಂಬತ್ತು ತೊಂಬತ್ತು ಪ್ಯಾಕೆಟ್ ಅಂದಾಜಿಗೆ ತಂದಿದ್ವಿ.
ಓಕೆ ಓಕೆ. ಹಾ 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 ಅಣ್ಣವ್ರೆ, ಇಷ್ಟೊತ್ತು ನಮ್ಗೆ ಈ ಸೂರ್ಯಕಾಂತಿ ಯಾವ ರೀತಿ ಬೆಳಿತೀರಿ, ಮೊದ್ಲಿಂದ ಬೆಳ್ಕೊಂಬಂತ ಬರ್ತಿದ್ರ, ಏನೇನಾಗುತ್ತೆ, ಈ ವರ್ಷ ಏನಾಯ್ತು ಅಂತ ಮಾಹಿತಿ ಕೊಟ್ಟಿದ್ರ. ಈ ಸೂರ್ಯಕಾಂತಿ ಬೆಳೆ ಬಗ್ಗೆ ನಿಮ್ಗೆ ಎಷ್ಟು ತೃಪ್ತಿ, ಸಮಾಧಾನ, ಸೂರ್ಯಕಾಂತಿನೇ ಬೆಸ್ಟ್ ಅಂತೀರಲ್ಲ, ಯಾವ ತರ ನಿಮ್ಗೆ ಸಮಾಧಾನ ಅನ್ಸುತ್ತೆ ಸೂರ್ಯಕಾಂತಿ ಬೆಳೆ ಬೇರೆ ಹೋಲಿಸ್ಕೊಂಡ್ರೆ?
ಹಾಂ, ಇಲ್ಲ, ಸೂರ್ಯಕಾಂತಿ ಒಳ್ಳೆ ಬೆಳೆ ಇದು, ಒಳ್ಳೆ ಬೆಳೆ.
ಸೂರ್ಯಕಾಂತಿನೇ ಒಳ್ಳೆ ಬೆಳೆ. ಹಾ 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 ಓಕೆ. ಏನಣ್ಣ, ಇದು ಕೂಳೆ ಚೇಂಜ್ ಮಾಡೋದಂತಾರಲ್ಲ, ಇವಾಗ ಏನ್ ನೀವು ಕಡ್ಲೆ ಬಿತ್ತತ್ರಲ್ಲ ಅದೇ ಕೂಳೆ ಚೇಂಜಾ?
ನಾವು ಕೂಳೆ ಕಡಲೆ ಹಾಕಿದ ಮೇಲೆ ಸೂರ್ಯಕಾಂತಿ ಹಾಕ್ತೀವಿ ಮಳೆ ಬಂದರೆ.
ಮಳೆ ಬಂದ್ರೆ
ಸೂರ್ಯಕಾಂತಿ ಕೂಳಿಗೆ ಕಡಲೆ ಹಾಕ್ತೀವಿ ಹಂಗೆ.
ಓಕೆ. ಆ ಕುಳಿಗಿದು ಇದಕ್ಕೂ ಅದು.
ಈ ಆ ಕೂಳೆ ಹ್ಞೂ
ಹಾ ಹಾ ಓಕೆ. ಆ ಕಡ್ಲೆನೂ ಚೆನ್ನಾಗಾಗುತ್ತಣ್ಣ ನಿಮ್ಗೆ ಈ ಹೊಲದಲ್ಲಿ?
ಇದು ಆಗುತ್ತೆ. ಅದು ಎಕರೆಗೆ ನಾಲ್ಕು ಪಾಕ ಮೂರು ಕ್ವಿಂಟಲು ನಾಲ್ಕು ಕ್ವಿಂಟಲ್ ಬರುತ್ತೆ.
ಓಕೆ. ಕಡ್ಲೆ ಹಾಕಿದ್ ಲಾಸ್ ಏನಾಗಲ್ಲ?
ಅಯ್ಯೋ, ಅದೇ ಅದೇನು ಲಾಸ್ ಆಗೋದಿಲ್ಲ.
ಲಾಸ್ ಆಗಲ್ಲ. ಓಕೆ. ಈಗ ಇದು ಇನ್ನೊಂದು ತಿಂಗಳಿಗೆ ಕಟಿಂಗ್ ಎಲ್ಲ ಆಗೆಲ್ಲ ಕ್ಲೀನ್ ಆತಂದ್ರೆ ಇದು ಕಡ್ಲೆ ಹಾಕ್ತೀರಾ, ಪಕ್ಕ ಹಾಕ್ತೀರಾ ದೀಪಾವಳಿವರೆಗೂ?
ಕಡಲೆ ಹಾಕ್ತೀವಿ ಸರ್. ಇದು ದೀಪಾವಳಿವರೆಗೂ ಟೈಮ್ ಇರುತ್ತೆ ಸರ್, ಟೈಮ್ ಇರುತ್ತೆ
ಓಕೆ. ಹಾ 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 ಒಂದ್ ಮಳೆ ಬಂದ್ರೆ ಸಾಕಲ್ಲ.
ಒಂದು ಕಡಲೆಗೆ.
ಹ್ಮ್ ಹೆಚ್ಚು ಕಮ್ಮಿ ಭೂಮಿಯಾಗ ಹಸಿ ಇದ್ರೂ ನಡೆಯುತ್ತೆ.
ಹಸಿ ಹ್ಞೂ ಹಸಿ ಇದ್ರೆ ಸಾಕು.
ಹ್ಮ್ ಹಾ ಇಬ್ರಿಗೆ.
ಆ ಇಬ್ಬನಿ ಬೀಳುತ್ತಲ್ಲ, ಆ ಇಬ್ಬನಿಗೆ ಬೆಳೆ ಬಂದು ಹೋಗ್ಬಿಡುತ್ತೆ.
ಹಾ ಓಕೆ ಓಕೆ. ಹಾ ಹಾ ಓಕೆ ಅಣ್ಣ, ಇಷ್ಟೊತ್ತು ನಮಗೆ ಈ ಸೂರ್ಯಕಾಂತಿ ಯಾವ್ಯಾವ ರೀತಿ ಬೆಳಿತೀರಾ, ಎಡೆ ಕುಂಟೆ ಹೊಡೆಯೋದಾಗಿರ್ಬೋದು, ಗೊಬ್ಬರ ಹೊಡೆಯೋದಾಗಿರ್ಬೋದು, ಅಥವಾ ಕಾಳು ಯಾವ ತರ ಕಟ್ಟುತ್ತೆ, ಅದರಲ್ಲಿ ಕಾಳು ಕರೆ ಕಾಳು, ಕೆಂಪು ನಾಮದ ಕಾಳು ಅಂತೀವಿ, ಆ, ತುಂಬಾ ಉತ್ತಮವಾದ ಮಾಹಿತಿ ಕೊಟ್ಟಿದ್ರಿ ಅಣ್ಣವ್ರೆ.
ಹಾಂ, ನಮಸ್ಕಾರ.
ಆ, ನಮಸ್ಕಾರ ಅಣ್ಣವ್ರೆ.